ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ಇವತ್ತಿನ ಒಂದು ವೀಡಿಯೋ ಏನಪ್ಪ ಅಂದರೆ, ನಿಮ್ಗೆ ಈಗಾಗಲೇ ತಮ್ಮನೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ಒಂದು ಶಾಪಿಂಗ್ ಹಾಲ್ ಅಂತಲೇ ಹೇಳ್ಬೋದು. ಏನಂದರೆ ಒಂದು ನಮ್ಮ ಒಂದು ಪೋಸ್ಟ್ ಪಾರ್ಟಮ್ ಜರ್ನಿಲಿ ಏನಂದರೆ ಮುಖ್ಯವಾಗಿ ಫೀಡಿಂಗ್ ಮೇಲೆ ಜಾಸ್ತಿ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ. ಈಗ ಎಲ್ಲಾದರೂ ಹಾಸ್ಪಿಟಲ್ಗೆ ಹೋಗಬೇಕಾಗಿರ್ಬೋದು ಅಥವಾ ವ್ಯಾಕ್ಸಿನೇಷನ್ ಡೇ ಇದ್ದಾಗ ಎಲ್ಲಾದರೂ ಹೊರಗಡೆ ಹೋಗ್ತೀವಿ. ಸೊ ಅಲ್ಲಿ ಟೈಮ್ ಎಷ್ಟೊತ್ತಾಗುತ್ತಾ ಏನು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಫೀಡಿಂಗ್ ಮಾಡ್ತಾ ಇರಬೇಕು, ಕಂಫರ್ಟಬಲ್ ಇರಬೇಕಲ್ವ ನಮಗೂ. ಸೊ ಆ ಒಂದು ಥರ ಯೋಚನೆ ಮಾಡಿದಾಗ ಈಗ ಎಲ್ಲ ಕಡೆ ಫೀಡಿಂಗ್ ಕುರ್ತಾಗಳು ತುಂಬಾ ವೈರಲ್ ಆಗ್ತಾಯಿದೆ, ತುಂಬಾ ಸಿಗುತ್ತೆ ನಮಗೆ. ಅದೇ ರೀತಿ ನಾನು ತುಂಬಾ ಕಮ್ಮಿ ಬಜೆಟಲ್ಲಿ ಇವತ್ತು ಮೀಶೋಯಿಂದ ಒಂದು 3 ಕುರ್ತಾಗಳನ್ನ ತರಿಸಿದ್ದೀನಿ, ಫೀಡಿಂಗ್ ಟಾಪ್ಸು. ಇದೇ ಫಸ್ಟ್ ಟೈಮ್ ನಾನು ತರಿಸ್ತಾ ಇರೋದು. ಸೊ ನೋಡೋಣ ಹೇಗಿರುತ್ತೆ ಏನು ಅಂತ. ಆಲ್ರೆಡಿ ಒಂದು ವೇರ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿದೆ ಕ್ವಾಲಿಟಿ, ತುಂಬಾ ಕಮ್ಮಿ ಬೆಲೆಗೆ ಸಿಗ್ತಾ ಇರುವಂಥದ್ದು. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕ್ವಾಲಿಟಿ ವೈಸ್ ಒಂದನ್ನು ನೋಡಿದ್ದೀನಿ, ಇನ್ನೂ 2 ಬಾಕಿ ಇದೆ. ಸೊ ಕಾಂಬೋ ಆಫರಲ್ಲಿ ತೊಗೊಂಡಿರೋದು ನಾನು, ಒಂದು 2 ಕಾಂಬೋದಲ್ಲಿ. ಸೊ ಒಂದು ಬಂದು 250 ರುಪೀಸ್ಗೆ ತೊಗೊಂಡಿದ್ದೀನಿ ಆ್ಯಂಡ್ ಇನ್ನೊಂದು ಕಾಂಬೋ ಬಂದು 480 ರುಪೀಸ್ ಆಗಿದೆ. ಸೊ ಅದ್ರ ಕ್ವಾಲಿಟಿ ಹೇಗಿದೆ ಅಂತ ನೋಡೋಣ, ಜೊತೆಗೆ ನಾನು ವೇರ್ ಮಾಡಿ ಕೂಡ ನೋಡ್ತೀನಿ ಹೇಗೆ ಬರ್ತೀನಿ ಅಂತ. ಸೊ ಪ್ಯಾಕೇಜ್ ಈ ರೀತಿ ಕೊಟ್ಟಿದ್ದಾರೆ, ಸೊ ಟ್ರಾನ್ಸ್ಪರೆಂಟ್ ಕವರಲ್ಲಿ. ಸೊ ಇದೆರಡು ಕಲರ್ಸು ಸ್ವಲ್ಪ ಡಾರ್ಕ್ ಆಗಿದೆ, ನೋಡೋಣ ಹಾಕೊಂಡ್ಮೇಲೆ ಹೆಂಗೆ ಕಾಣಿಸುತ್ತೆ ಏನಂತ ಗೊತ್ತಿಲ್ಲ. ಸೊ ಇನ್ನೊಂದೇನೆಂದರೆ ಇವಾಗೆಲ್ಲ ಜಿಪ್ಲೆಸ್ ಗೌನ್ಗಳು ಅಥವಾ ಕುರ್ತಾಗಳೆಲ್ಲ ಸಿಗ್ತಾ ಇದೆ, ಜಿಪ್ಲೆಸ್ ಇರೋದು. ಸೊ ನಾನು ತರಿಸಿದ್ರೆ ಜಿಪ್ ಇರೋದು. ಅದರಲ್ಲೂ ತುಂಬ ವೆರೈಟೀಸ್ ಎಲ್ಲ ಸಿಗುತ್ತೆ. ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ಅಂದರೆ ನೋಡ್ತಾ ಇರ್ತೀವಿ. ಆನ್ಲೈನಲ್ಲಿ ಅಂದರೆ ಒಂದು 700 800 ಎಲ್ಲ ಇರುತ್ತೆ. ಸೊ ಕೆಲವೊಬ್ಬರಿಗೆ ಅದನ್ನು ಅಫೋರ್ಡ್ ಮಾಡೋಕ್ಕಾಗಿರಲ್ಲ. ಸೊ ತುಂಬಾ ಕಮ್ಮಿ ಬೆಲೆಗೆ 250 ರೇಂಜಲ್ಲಿ ಒಂದೊಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಸೊ ನಾನೀಗ ವೇರ್ ಮಾಡಿ ನೋಡ್ತೀನಿ ಹೇಗೆ ಕಾಣಿಸುತ್ತೆ ನೋಡೋಣ. ಸೊ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರಬೇಕು. ಸೊ ಬನ್ನಿ ಹೋಗೋಣ. ಹೇಗೆ ಕಾಣಿಸ್ತಾ ಇದೆ ಸರ್? ಫಸ್ಟ್ ಟೈಮ್ ನೋಡಿದಾಗ ಅಂದರೆ ನೋಡಿದಾಗ ಅಷ್ಟೇನು ಇಷ್ಟ ಆಗಲಿಲ್ಲ, ಬಟ್ ಹಾಕೊಂಡ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ನೀವು. ಸೊ ಈ ಥರ ರೌಂಡ್ ಶೇಪ್ ನೆಕ್ಕು, ಹಿಂದೆ ಫುಲ್ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಟ್ಟಿದೆ. ಇದು ಆಲ್ಮೋಸ್ಟ್ ಫಿಟ್ಟಿಂಗ್ ಕರೆಕ್ಟಾಗಿದೆ. ಇದು ಕೂಡ ಮೀಡಿಯಮ್ ಸೈಜನ್ನೇ. ಇಲ್ಲಿ ಬಂದರೆ ಸೊ ಈ ಥರ ಇದೆ. ಏನಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲಾದರೂ ಹೋದಾಗ ಬಂದಾಗ ಹಾಕೊಳ್ಳೋಕ್ಕೆ ಸಾಕು. ಎಲ್ಲಾದರೂ ಹೊರಗಡೆ ಹೋದಾಗ ಪಾಪನ ಎತ್ಕೊಂಡು ಹೋದಾಗ ಈ ಥರ ಫೀಡಿಂಗ್ ಡ್ರೆಸ್ ಟಾಪ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ಇದು ಕೂಡ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ನನಗೆ ನನ್ನ ಸೈಜ್ ಸಾಕು. ನಾನು ಅಷ್ಟು ಫಿಟ್ಟಿಂಗ್ ಬೇಕು ಅಂತ ಹಾಕೊಳ್ಳಲ್ಲ, ಸ್ವಲ್ಪ ಲೂಸಾಗಿಯೇ ನಾನು ವೇರ್ ಮಾಡೋದು. ಚೆನ್ನಾಗಿದೆ ಇದು ಕೂಡ, ಕ್ವಾಲಿಟಿನೂ ಚೆನ್ನಾಗಿದೆ ಆ್ಯಂಡ್ ಅಮೌಂಟ್ ಕೂಡ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಮಗೆ ಸ್ವಲ್ಪ ಏನೋ ಥ್ರೆಡ್ ಥರ ಬಂದಿದೆ, ಕಾಣಿಸಲ್ಲ ಅನಿಸುತ್ತೆ. ಇಲ್ಲಿ ನೋಡ್ಬೋದು, ಸಿಂಪಲ್ಲಾಗಿ ಚೆನ್ನಾಗಿದೆ.
ನೆಕ್ಸ್ಟ್ ಹೋಗೋಣ. ಸೊ ಇವಾಗ ಕ್ವಾಲಿಟಿ ಈ ಥರ ಬಂದಿದೆ. ಸೊ ನೀವು ನೋಡ್ತಾ ಇರ್ಬೋದು, ಸ್ಲೀವ್ಸ್ ಎಲ್ಲ ಏನು ಸ್ವಲ್ಪ ಲೂಸ್ ಬಂದಿದೆ ಇದು ಸೈಜ್ ಬಂದು. ಅದು ಬಿಟ್ಟರೆ ಕ್ವಾಲಿಟಿ ವೈಸ್ ನಾವು ಕೊಡೋ ದುಡ್ಡಿಗೆ ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಅಂದರೆ ಇದು ಕಾಂಬೋ ಬಂದಿರೋದು, ಮತ್ತು ಇದು ಮತ್ತು ಇನ್ನೊಂದು ಬಂದಿದೆ. ಸೊ ಎರಡು ಕಾಂಬೋ ತೊಗೊಂಡು ಒಂದು 480 ಆಯ್ತಷ್ಟೇ. ಸೊ 250ನೂ ಬೀಳಲ್ಲ, ಸ್ವಲ್ಪ ಕಮ್ಮಿನೇ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ. ಬಟ್ ಇದು ಸ್ವಲ್ಪ ಕಾಟನ್ ಇದೆಲ್ಲ, ಇದು ಸ್ವಲ್ಪ ಸಾಫ್ಟ್ ಕಾಟನ್ ಥರ ಅನ್ನಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಇದು ಆ ಥರ ಬರಲ್ಲ, ಚೆನ್ನಾಗಿದೆ. ಸೊ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಪ್ರಾಡಕ್ಟ್ link ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಸೊ ಕಮೆಂಟ್ ಮಾಡಿ. ಸೊ ನಾನು ತರಿಸಿರೋ 3 ಟಾಪ್ಗಳಲ್ಲಿ ತುಂಬ ಫೇವ್ರೇಟ್ ಆದಂಥದ್ದು ಇದು. ತುಂಬ ಇಷ್ಟ ಆಯಿತು ಈ ಟಾಪ್ ಬಂದು. ಸೊ ನೋಡಿ ಹೇಗೆ ಕಾಣಿಸ್ತಾ ಇದೆ. ಇದು ಸ್ವಲ್ಪ ಫಿಟ್ಟಿಂಗ್ ಕಮ್ಮಿನೇ. ಫಿಟ್ಟಿಂಗ್ ಅಂತ ಬಂದರೆ ಸ್ವಲ್ಪ ಲೂಸ್ ಅನಿಸುತ್ತೆ. ಇದು ಸ್ವಲ್ಪ ಲೂಸೇ ಇದೆ, ಬಟ್ ಸಾಕು ನಮಗೆ ಸದ್ಯಕ್ಕೆ. ಸೊ ನೋಡ್ತಾ ಇರ್ಬೋದು, ಇದೇನೋ ಟ್ರೆಡಿಷ್ನಲ್ ಆಗಿದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ 250 ರುಪೀಸ್ ಅಷ್ಟೇ. ಕ್ವಾಲಿಟಿ ಅದೇ ನಾನಾಗಲೇ ಹೇಳ್ದಂಗೆ ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಕಮ್ಮಿ ಬೆಲೆಗೆ ತುಂಬಾ ಚೆನ್ನಾಗಿ ಸಿಕ್ಕಿದೆ. ನೀವು ಕೂಡ ಬುಕ್ ಮಾಡಿ ತೊಗೋಬೋದು. ಸ್ಟಿಚ್ ಮಾಡಿಸ್ಬೇಕಾಗತ್ತೆ, ಸ್ವಲ್ಪ ಸ್ಟಿಚಿಂಗ್ ಕೊಡಬೇಕಾಗತ್ತೆ. ಸದ್ಯಕ್ಕೆ ಇವಾಗ ಇಷ್ಟು ಇದ್ದರೆ ಫ್ರೀಯಾಗಿದ್ದರೆ ಸಾಕು. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇದರಲ್ಲಿ ನಿಮಗೆ ಯಾವ್ದಾದ್ರು ಇಷ್ಟವಾಗಿರುವಂಥ ಟಾಪ್ಸ್ ಇದ್ದರೆ ಅಥವಾ link ಏನಾದರೂ ಬೇಕಂತಿದ್ರೆ ಕಮೆಂಟ್ ಬಾಕ್ಸಿನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದು, ನೀವು ವಿಡಿಯೋನ ಪೂರ್ತಿ ನೋಡಿ, ಜೊತೆಗೆ ಪೂರ್ತಿ ನೋಡಿದರೆ ಸೊ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲೀಸ್ಗೆ ಈ ಥರ ಯೂಸ್ ಆಗುವಂಥ ವಿಡಿಯೋ ಆಗಿದ್ದರೆ ಸೊ ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಆಗೋಕೆ ಹೇಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.